ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ ಜೂನ್ ಐದನೇ ದಿನದಂದು ವಿಶ್ವ ಪರಿಸರ ದಿನಾಚರಣೆಯನ್ನು ನಾವೆಲ್ಲರೂ ಆಚರಿಸುವ ಸಂದರ್ಭದಲ್ಲಿ ನಮ್ಮ ದೇಶದ ಹಾಗೂ ಎಲ್ಲ ದೇಶಗಳ ಸರ್ಕಾರಿ ವಿಭಾಗವೂ ಕೂಡ ಈ ಒಂದು ಅರಿವನ್ನು ಮೂಡಿಸುವ ಕೆಲಸ ಮಾಡ್ತಾರೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ನಾವೆಲ್ಲ ನೋಡ್ತಿರುವಂತಹ ಪರಿಸರ ಬದಲಾವಣೆ ನಮ್ಮ ಅರಿವಿಲ್ಲದೆಯೇ ನೈಸರ್ಗಿಕವಾಗಿ ಬದಲಾವಣೆಗಳಾಗ್ತವೆ. ಕೆಲವು ಮಾನವ ನಿರ್ಮಿತ ಕಾರಣಗಳಿಂದಾಗಿ ಬದಲಾವಣೆಗಳು ಬರ್ತಾ ಇವೆ ಅಂತ ನಾವೆಲ್ಲ ಭಾವಿಸಿದ್ದೀವಿ. ಈ ನೈಸರ್ಗಿಕ ಬದಲಾವಣೆಗಳ ಬಗ್ಗೆ ಭೂವಿಜ್ಞಾನದಲ್ಲಿ ಸಾಕಷ್ಟು ಮಾಹಿತಿ ಇದೆ. ಭೂಮಿ ಹುಟ್ಟಿದ ಒಂದು ನಾನ್ನೂರೈವತ್ತು ಕೋಟಿ ವರ್ಷಗಳ ಆ ಸಮಯದಿಂದ ಇದುವರೆಗೂ ಕೂಡ ಸಾಕಷ್ಟು ಬದಲಾವಣೆಗಳು ನಡೆದಿವೆ. ಇವಕ್ಕೆಲ್ಲ ಕಾರಣಗಳಿವೆ. ಕಳೆದ ಹತ್ತು ಇಪ್ಪತ್ತು ವರ್ಷಗಳಲ್ಲಿ ನಾವೇನು ಬದಲಾವಣೆಗಳು ನೋಡ್ತಾ ಇದ್ದೀವಿ, ಇವೆಲ್ಲ ಸಣ್ಣ ಪ್ರಮಾಣದ ಬದಲಾವಣೆಗಳು ಅಂತ ಹೇಳ್ಬೋದು. ಇದಕ್ಕಿಂತ ನೂರು ಪಟ್ಟು ಹೆಚ್ಚಿನ ಬದಲಾವಣೆಗಳು ಹಿಂದಿನ ಕಾಲಘಟ್ಟದಲ್ಲಿ ನಡೆದಿವೆ, ಭೂವಿಜ್ಞಾನದಲ್ಲಿ ದಾಖಲೆಗಳಿವೆ. ಸೊ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಇವತ್ತಿನ ದಿವಸ ಕಾರ್ಬನ್ ಡೈಆಕ್ಸೈಡನ್ನು ನಾವು ಹೆಚ್ಚು ದೂಷಿಸ್ತಾ ಇದ್ದೀವಿ. ಕಾರ್ಬನ್ ಡೈಆಕ್ಸೈಡ್ ಗಿಡ ಮರಗಳಿಗೆ ಬೇಕಾದಂತಹ ಆಹಾರ, ಅದಿಲ್ಲದಲೇ ಗಿಡ ಮರಗಳ ಫೋಟೋಸಿಂಥಿಸಿಸ್, ದ್ಯುತಿ ಸಂಶ್ಲೇಷಣೆ ಕಾರ್ಯ ನಡೆಯಲ್ಲ. ಸೊ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿದ್ದಷ್ಟು ಗಿಡ ಮರಗಳು ಹೆಚ್ಚು ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಈ ರೀತಿಯ ಒಂದು ಪ್ರಕ್ರಿಯೆ ಕಾರ್ಬಾನಿಫಿರಸ್ ಪೀರಿಯಡ್ಡಲ್ಲಿ, ಅಂದರೆ ಇನ್ನೂರ ಮೂವತ್ತು ವರ್ಷಗಳ ಹಿಂದೆ ನಾವು ಅದನ್ನು ಗಮನಿಸಿದ್ದೀವಿ. ಅತಿ ಹೆಚ್ಚು ಎತ್ತರದ ಮರಗಳು ಬೆಳೆದಿದ್ದ ಒಂದು ಕಾಲದಲ್ಲಿ, ಅದಕ್ಕೆ ಕಾರಣ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿದ್ದದ್ದು. ತದನಂತರದಲ್ಲಿ ಆ ಮರಗಳೆಲ್ಲ ಡಿಗ್ಲೇಸಿಯೇಷನ್ ಆದಾಗ, ಐಸೇಜ್ ಮುಗಿದ ನಂತರ ಹೆಚ್ಚು ನೀರು ಬರುತ್ತೆ, ಪ್ರವಾಹ ಆಗುತ್ತೆ, ಈ ಮರಗಳೆಲ್ಲ ಬಿದ್ದೋಗ್ತವೆ, ಕಾಡೆಲ್ಲ ನಾಶವಾಗಿ ಅದರ ಮೇಲ್ಗಡೆ ಮಣ್ಣಿನ ಪದರ ಡೆಪಾಸಿಟ್ ಆಗುತ್ತೆ. ಅದರಿಂದಾಗಿ ಇವತ್ತು ನಾವೇನು ನೋಡ್ತಾ ಇದ್ದೀವಿ, ಕಲ್ಲಿದ್ದಲಿನ ನಿಕ್ಷೇಪಗಳು ಕಂಡು ಬರ್ತಾ ಇವೆ. ಸೊ ಈ ರೀತಿ ಕಾರ್ಬನ್ ಡೈಆಕ್ಸೈಡ್ ಅತಿ ಹೆಚ್ಚಾದಾಗ ನೇಚರ್ನಲ್ಲಿ ಸ್ವಯಂಚಾಲಿತವಾಗಿ ಅದು ಕ್ಯಾಪ್ಚರ್ ಆಗುತ್ತೆ, ಗಿಡ ಮರಗಳಿಂದ ಇರ್ಬೋದು ಅಥವಾ ಆ ಕಾರ್ಬನ್ ಡೈಆಕ್ಸೈಡ್ ಅಥವಾ ಸಲ್ಫರ್ ಡೈಆಕ್ಸೈಡ್ ಬೇರೆಲ್ಲ ಅನಿಲಗಳು ಮೋಡಗಳಲ್ಲಿ ಎಚ್ ಟು ಓ ಜೊತೆ, ಮಾಯಿಶ್ಚರ್ ಜೊತೆ ಸೇರಿ ವೀಕ್ ಆಸಿಡ್ಸ್ ಆಗ್ತವೆ. ವೀಕ್ ಸಲ್ಫ್ಯೂರಿಕ್ ಆ್ಯಸಿಡ್ ಇರ್ಬೋದು, ವೀಕ್ ನೈಟ್ರಿಕ್ ಆ್ಯಸಿಡ್ ಇರ್ಬೋದು, ವೀಕ್ ಕಾರ್ಬನಿಕ್ ಆ್ಯಸಿಡ್ ಇರ್ಬೋದು. ಇವೆಲ್ಲವೂ ಕೂಡ ಮೋಡದಲ್ಲಿ ಸಮ್ಮಿಶ್ರಣವಾಗಿ ಮಳೆಯ ರೂಪದಲ್ಲಿ ಕೆಳಗಡೆ ಬೀಳ್ತವೆ. ಹಾಗಾಗಿ ಪ್ರತಿ ಮಳೆಯ ಹನಿಯೂ ಕೂಡ ಶುದ್ಧ ನೀರಲ್ಲ, ಬರೀ ಹೆಚ್ ಟು ಓ ಅಲ್ಲ, ಅದರಲ್ಲಿ ಒಂದು ಅಂಶ ಈ ಸಲ್ಫ್ಯೂರಿಕ್ ಆ್ಯಸಿಡ್ ಇರೋ, ನೈಟ್ರಿಕ್ ಆ್ಯಸಿಡ್ ಅಥವಾ ಕಾರ್ಬನಿಕ್ ಆ್ಯಸಿಡ್ನ ಒಂದು ಅಂಶ ಇರುತ್ತೆ. ಅದು ಹೆಚ್ಚಾದಾಗ ಪಾಯಿಂಟ್ ಫೈವ್ ಪರ್ಸೆಂಟ್ ಅಥವಾ ಒಂದು ಪರ್ಸೆಂಟ್ ಹೆಚ್ಚಾದಾಗ ಅದನ್ನು ಆಸಿಡ್ ರೈನ್ ಅಂತ ಕರಿತೀವಿ. ಸೊ ಈ ರೀತಿ ಮುಂಗಾರಿನ ಸಮಯದಲ್ಲಿ ಮೋಡಗಳಲ್ಲಿ ಈ ಕಾರ್ಬನ್ ಡೈಆಕ್ಸೈಡು ನೀರಿನೊಂದಿಗೆ ಸಮ್ಮಿಶ್ರಣವಾಗಿ ಕಾರ್ಬನಿಕ್ ಆ್ಯಸಿಡ್ ಆಗುತ್ತೆ. ಅದು ಕೆಳಗಡೆ ಬಂದು ನದಿಯ ಮೂಲಕ ಹರಿದು ಸಮುದ್ರದಲ್ಲಿ ಶೇಖರಣೆ ಆಗುತ್ತೆ. ಅಲ್ಲಿ ಈ carbonic acid H C O three plus calcium, magnesium, iron molecules ಜೊತೆ ಒಂದು ಕಾಂಬಿನೇಷನ್ ಆಗಿ calcium carbonate, magnesium carbonate, iron carbonate ಈ ರೀತಿಯ ಸುಣ್ಣಕಲ್ಲಿನ ಪದರಗಳು, ಲೈಮ್ ಸ್ಟೋನ್ ಬ್ಯಾಂಡ್ಸ್ ಅಥವಾ ಡಾಲಮೈಟ್ ಲೇಯರ್ಸ್ ಅಥವಾ ಆ್ಯಂಕಿರೈಟ್, ಸಿಡರೈಟ್ ಈ ರೀತಿಯ ರಾಕ್ ಡಿಪಾಸಿಟ್ಸ್ ಆಗುತ್ತೆ. ಸುಣ್ಣಕಲ್ಲು ರೂಪುಗೊಳ್ಳೋದಕ್ಕೆ ಈ ರೀತಿಯ ಕಾರ್ಬಾನಿಕ್ ಆ್ಯಸಿಡ್ ಕಾರಣ, ಸಮುದ್ರ ತಳದಲ್ಲಿ ಕಾರ್ಬನಿಕ್ ಆ್ಯಸಿಡ್ಗೆ ಕಾರ್ಬನ್ ಡೈಆಕ್ಸೈಡ್ ಕಾರಣ. ಸೊ ಹೀಗಾಗಿ ಕೆಲವೊಮ್ಮೆ ಅತಿಯಾಗಿ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ರೀಸೈಕಲ್ ಆಗಿ ಭೂಮಿಗೆ ಬಂದು ಮಳೆಯ ರೂಪದಲ್ಲಿ ಮತ್ತೆ ಸಮುದ್ರ ಸೇರುತ್ತೆ. ಮತ್ತು ಸಮುದ್ರದ ಮೂಲಕ ಸುಣ್ಣದ ಕಲ್ಲುಗಳು ಎಕ್ಸ್ಪೋಸ್ ಆಗದಾಗ ಬಿಡುಗಡೆಯಾಗಿ ಅದು ಮತ್ತೆ ಮೋಡ ಸೇರಿ ಮತ್ತೆ ಮಳೆಯ ರೂಪದಲ್ಲಿ ಕೆಳಗಡೆ ಬರುತ್ತೆ. ಈ ರೀತಿಯ ಸೈಕಲ್, ನಾವು ವಾಟರ್ ಸೈಕಲ್ ಅಂತ ಏನು ಹೇಳ್ತೀವಿ, ಒಂದು ವರ್ಷಕ್ಕೊಂದ್ಸರಿ ಆ ವಾಟರ್ ಸೈಕಲ್ ಜೊತೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಬೇರೆಲ್ಲ ಗ್ರೀನ್ ಹೌಸ್ ಗ್ಯಾಸಸ್ ನಾವೇನು ಹೇಳ್ತೀವಿ ಅವೆಲ್ಲವೂ ಕೂಡ ರೀಸೈಕಲ್ ಆಗುತ್ತೆ. ಹಾಗಾಗಿ ಕಾರ್ಬನ್ ಡೈಆಕ್ಸೈಡ್ನ ನಾವು ದೂಷಣೆ ಮಾಡೋದ್ರಲ್ಲಿ ಅರ್ಥವಿಲ್ಲ. ಹೊಸ ಸಿದ್ಧಾಂತ ಬೆಳಕಿಗೆ ಬಂದಿದೆ. ಅದರಲ್ಲಿ ಭೂವಿಜ್ಞಾನಕ್ಕೂ ಮತ್ತು ಹವಾಮಾನ ವಿಜ್ಞಾನಕ್ಕೂ ಇರುವ ಒಂದು ಸಂಬಂಧವನ್ನು ವಿವರಿಸಲಾಗಿದೆ. ಆ ಸಂಬಂಧ ಹೇಗೆ ಅಂದರೆ, ಈ ಭೂಮಿಯ ಒಟ್ಟು ಪರಿಸರದಲ್ಲಿ ನಾಲ್ಕು ಪದರಗಳಿವೆ. ಒಂದು ನಾವೆಲ್ಲ ನಡೆದಾಡುವ ಶಿಲಾಪದರ, ಅದರ ಮೇಲಿರ್ತಕ್ಕಂಥ ಜಲಪದರ, ಅದರ ಮೇಲಿರ್ತಕ್ಕಂಥ ವಾಯುಪದರ, ಇವೆಲ್ಲವುಗಳಿಂದಾಗಿ ಆದಂತಹ ಜೀವಪದರ. ಈ ನಾಲ್ಕು ಪದರಗಳು ಈ ಭೂಮಿಯ ಮೇಲಿವೆ. ನಾವು ಇಷ್ಟು ದಿವಸ ಏನು ಮಾಡ್ದು ಅಂದರೆ ಈ ಪದರಗಳನ್ನು ಬೇರೆ ಬೇರೆಯಾಗಿ ಅಧ್ಯಯನ ಮಾಡ್ದು, ಅದು ತಪ್ಪಾಗಿದೆ. ಇನ್ನು ಮುಂದೆ ಇವೆಲ್ಲವನ್ನು ಸಮೈಕಿಸಿ ಇಂಟಿಗ್ರೇಟೆಡ್ ಅಪ್ರೋಚ್ ಮಾಡಬೇಕಾಗತ್ತೆ. ಶಿಲಾಪದರದಲ್ಲಿ ಬದಲಾವಣೆ ಆದಾಗ, ಅಂದರೆ ಒಂದು ದೊಡ್ಡ ಜ್ವಾಲಾಮುಖಿ ಸ್ಫೋಟವಾದಾಗ ಬಿಡುಗಡೆ ಆದಂತಹ ನೀರಿನ ಆವಿ ಏನಿದೆ ಅದು ಮಳೆಯ ರೂಪದಲ್ಲಿ ಮತ್ತೆ ವಾಪಸ್ ಬರುತ್ತೆ, ಆ ಸರೋವರಗಳಿಗೆ, ಸಮುದ್ರಕ್ಕೆ ಸೇರುತ್ತೆ. ಆ ಜಲಪದರದ ಮೇಲೆ ಆದಂತಹ ಅದು ಪರಿಣಾಮ. ಹಾಗೆ ಜ್ವಾಲಾಮುಖಿ ಸ್ಫೋಟದಾಗ ಬಿಡುಗಡೆ ಆದಂತಹ ಅನಿಲಗಳು ವಾಯುಪದರಕ್ಕೆ ಸೇರಿದಾಗ ಅದರಿಂದ ಆದಂತಹ ಪರಿಣಾಮ ವಾಯುಪದರದ ಅಲ್ಲಿ ನಾವು ಕಾಣ್ಬೋದು. ಸೊ ಇವೆಲ್ಲವುಗಳ ಒಟ್ಟಾರೆ ಪರಿಣಾಮ ಜೀವಪದರದ ಮೇಲಾಗುತ್ತೆ. ಅತಿ ಹೆಚ್ಚು ಮಳೆ ಆದಾಗ ಪ್ರವಾಹದಿಂದ ಮನೆಗಳು, ಊರುಗಳೇ ಕೊಚ್ಕೊಂಡು ಹೋಗ್ತವೆ. ಇದು ಜೀವಪದರದ ಮೇಲೆ ಆದ ಪರಿಣಾಮ. ಹೀಗೆ ಜ್ವಾಲಾಮುಖಿಗಳಿಂದಾಗಿ ಕೆಲವು ಸಂದರ್ಭಗಳಲ್ಲಿ ಬಿಡುಗಡೆಯಾದಂತಹ ಕೆಲವು ಮಾಲಿಕ್ಯೂಲ್ಸ್ನಿಂದಾದಂತಹ ಕೆಲವು ಮೈಕ್ರೋಬ್ಸ್ಗಳು ಕೂಡ ಸಾಂಕ್ರಾಮಿಕ ರೋಗಗಳಿಗೆ ಕಾರಣವಾಗುತ್ತೆ. ಇದು ವೈಜ್ಞಾನಿಕವಾಗಿ ವಿವರಣೆ ಕೊಡಲಾಗಿದೆ. ಕೆಲವು ಸಂದರ್ಭಗಳಲ್ಲಿ ಪ್ಲೇಗ್ ಮತ್ತು ಕಾಲರಾ ಇರ್ಬೋದು, ಸ್ಮಾಲ್ ಪ್ಯಾಕ್ಸ್ ಇರ್ಬೋದು, ಎಬೋಲಾ ಇರ್ಬೋದು, H one N one ಇರ್ಬೋದು, ಈ ರೀತಿಯ ಸಾಂಕ್ರಾಮಿಕ ರೋಗಗಳಿಗೆ ಕಾರಣ ಜ್ವಾಲಾಮುಖಿಗಳು ಎನ್ನುವ ಒಂದು ಹೊಸ ವಿವರಣೆ ಇತ್ತೀಚಿನ ದಿನಗಳಲ್ಲಿ ಕೇಳಿ ಬರ್ತಾ ಇದೆ. ಸೊ ಹೀಗಾಗಿ ಭೂ ಪದರ, ಶಿಲಾ ಪದರಕ್ಕೂ ಮತ್ತು ಹವಾಮಾನ ವಾಯು ಪದರಕ್ಕೂ ಇರುವ ಸಂಬಂಧ ಈಗ ಹೆಚ್ಚೆಚ್ಚು ಸ್ಪಷ್ಟವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಇವೆಲ್ಲ ಕಾರಣಗಳಾದರೆ ಸಿದ್ಧತೆಗಳನ್ನು ನಾವು ಹೇಗೆ ಮಾಡ್ಕೊಬೇಕು? ಇತ್ತೀಚೆಗೆ ಹವಾಮಾನ ಪರಿಣಾಮವಾಗಿ ನಾವೆಲ್ಲ ಕಂಡ ಹಾಗೆ ಬೆಂಗಳೂರಿನಲ್ಲೂ ಕೂಡ ಸಾಕಷ್ಟು ಪ್ರವಾಹ ಆಯಿತು, ಜರ್ಮನಿನಲ್ಲಿ ದೊಡ್ಡ ಪ್ರವಾಹ ಆಗಿದೆ, ದುಬೈನಲ್ಲಿ ಮಹಾ ದುರಂತ ಆಗಿ ಹಲವಾರು ಮನೆಗಳು ಕೊಚ್ಕೊಂಡು ಹೋದವು. ಕಳೆದ ವಾರವಷ್ಟೇ ಪಾಪುವಾ ನ್ಯೂಗಿನಿನಲ್ಲಿ ಒಂದು ದೊಡ್ಡ ಭೂಕುಸಿತ ಆಗಿ ಸುಮಾರು ಐದು ಸಾವಿರ ಜನಗಳು ಬೆಳಗಿನ ಜಾವ ಐದು ಗಂಟೆನಲ್ಲಿ ಮಲಗಿದ್ದಾಗೆ ಅವರು ಎಲ್ಲಿದ್ದರೂ ಅಲ್ಲೇ ಬರಿಯಲ್ಲಾಗೋಗಿದೆ. ಐದು ಸಾವಿರ ಜನಗಳು ಪಾಪುವಾ ನ್ಯೂಗಿನಲ್ಲಿ. ಬ್ರೆಜಿಲ್ನಲ್ಲೂ ಕೂಡ ಭೂಕುಸಿತ ಹಾಗೂ ಜಲಪ್ರವಾಹ ಆಗಿದೆ. ಸೊ ಈ ರೀತಿಯ ದೊಡ್ಡ ಮಟ್ಟದ ದುರಂತಗಳಿಗೆ ಈ ಹವಾಮಾನ ವೈಪರೀತ್ಯ ಕಾರಣ ಆಗುತ್ತೆ. ಇದಕ್ಕೆ ಕಾರಣ ಸ್ಪಷ್ಟವಾಗಿದೆ. ಆದರೆ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಇತ್ತೀಚೆಗೆ ಒಂದು ಹೊಸ ವಿಚಾರ ಬಂದಿದೆ. ಈ carbon dioxide related global warming theory ಏನಿತ್ತು, ಲಾಬಿ ಏನಿತ್ತು, COP twenty six, twenty seven, twenty eight, I P C C ಅಂತ ಏನಿದೆ, Intergovernmental Panel on Climate Change, ಅವರು ಹಿಂದೆ ಕಾರ್ಬನ್ ಟ್ಯಾಕ್ಸೇಷನ್, ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಬಗ್ಗೆ ಮಾತಾಡ್ತಾ ಇದ್ರು. ಈಗ ಅದು ಕಾರಣ ಅಲ್ಲ ಅಂತ ಗೊತ್ತಾದ ಮೇಲೆ ಈಗ ಅವರು ಹೊಸ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಕ್ಲೈಮೇಟ್ ರೆಸಿಲಿಯೆಂಟ್ ಅಗ್ರಿಕಲ್ಚರ್ ಬಗ್ಗೆ ಈಗ ಮಾತುಕತೆ ನಡೀತಾ ಇದೆ. ಅದರ ಜೊತೆಗೆ ಲಾಸ್ ಅಂಡ್ ಡ್ಯಾಮೇಜ್ ಫಂಡ್ ಮಾಡಬೇಕು ಅನ್ನುವ ಒಂದು ಸಿದ್ಧತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇದೆ. ಬಡ ರಾಷ್ಟ್ರಗಳು ಈ ರೀತಿಯ ಹವಾಮಾನ ವೈಪರೀತ್ಯದ ಪರಿಣಾಮಕ್ಕೆ, ದುರಂತಕ್ಕೆ ಒಳಗಾದಾಗ ಅವುಗಳಿಗೆ ನೆರವಾಗೋದಕ್ಕೆ loss and damage fund create ಮಾಡೋದಕ್ಕೆ ಅಡ್ವಾನ್ಸ್ ಕಂಟ್ರೀಸ್ ಮತ್ತಿತರ ಯು ಎನ್ ಒ ಇವರೆಲ್ಲರೂ ಸೇರಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ರೀತಿಯ ವೈಪರೀತ್ಯಗಳ ಪರಿಣಾಮಗಳ ಸಾಧ್ಯತೆ ಇರುವ ಪ್ರದೇಶಗಳಲ್ಲಿರ್ತಕ್ಕಂಥ ಜನರು, ಎಸ್ಪೆಷಲಿ ಸ್ಲೋಪಿ ಗ್ರೌಂಡಲ್ಲಿ, ಮೌಂಟನಸ್ ರೀಜನಲ್ಲಿರೋರು, ಮತ್ತು monsoon trade winds, south west ಮತ್ತು ನಾರ್ತ್ ಈಸ್ಟ್ ಟ್ರೇಡ್ ವಿಂಡ್ಸ್ ಚಲಿಸುವ ಹಾದಿಯಲ್ಲಿರ್ತಕ್ಕಂಥ ನಗರಗಳು, ಇವರೆಲ್ಲರೂ ಕೂಡ ಇವಕ್ಕೆ ಸಿದ್ಧವಾಗಿರಬೇಕಾಗತ್ತೆ. ಅತಿ ಹೆಚ್ಚಿನ ಮಳೆ ಅವಕ್ಕೆ ಸಿದ್ಧವಾಗಿರಬೇಕಾಗತ್ತೆ. ಅತಿ ಕಡಿಮೆ ಮಳೆ ಬಿದ್ದಾಗ ಏನು ಪರಿಣಾಮ ಆಯಿತು ಅಂತ ನಾವು ಇತ್ತೀಚೆಗೆ ತಾನೇ ಬೆಂಗಳೂರಿನಲ್ಲಿ ನಾವು ಅನುಭವಿಸಿದ್ದೀವಿ. ಸೊ ಅದಕ್ಕೂ ಕೂಡ ಕಾರಣ ಹವಾಮಾನ ವೈಪರೀತ್ಯ. ಕಡಿಮೆ ಮಳೆ ಬೀಳೋದಕ್ಕೆ ಕಾರಣ ಕೆಲವೊಮ್ಮೆ ಆಗುತ್ತೆ. ಅದಕ್ಕೂ ಕೂಡ ನಾವು ಸಿದ್ಧತೆ ಮಾಡ್ಕೊಬೇಕಾಗಿದೆ. ಒಂದು ನೋಟಿಸಬಲ್ ಚೇಂಜ್ ಅಂದರೆ ಇತ್ತೀಚಿನ ದಿನಗಳಲ್ಲಿ ಬದಲಾವಣೆ ಹವಾಮಾನ ವೈಪರೀತ್ಯದಿಂದಾಗಿ ಕಂಡು ಬರ್ತಾ ಇರೋದು ಅಂದರೆ, ಮರಳುಗಾಡು ಅಂತ ನಾವೇನು ಹೇಳ್ತೀವಿ, ಅರೇಬಿಯನ್ ಕಂಟ್ರೀಸ್, ದುಬೈ ಮತ್ತಿತರ ಸೌದಿ ಅರೇಬಿಯಾ ಇಲ್ಲೆಲ್ಲ ಕೂಡ ಅತಿ ಹೆಚ್ಚಿನ ಮಳೆ ಆದದ್ದು. ಎರಡು ವರ್ಷಗಳ ಹಿಂದೆ ಅಲ್ಲಿ ಹಿಮಪಾತ ಆಗಿತ್ತು. ಮರಳು ಗುಡ್ಡಗಳಿರ್ತಕ್ಕಂತಹ ಮರಳುಗಾಡಿನಲ್ಲಿ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಈಗ ಅತಿ ಹೆಚ್ಚಿನ ಮಳೆ ಬೀಳ್ತಾ ಇದೆ. ಅಲ್ಲೆಲ್ಲೂ ಕೂಡ ಹಸಿರು ಕಾಣಿಸ್ತಾ ಇದೆ, ಗಿಡ ಮರಗಳು ಬೆಳೀತಾ ಇದ್ದಾವೆ. ಸೊ ಈ ರೀತಿ ಬದಲಾವಣೆ ಆಗುತ್ತೆ. ಈ ಚಾರಿತ್ರಿಕವಾಗಿ ಭೂ ಚರಿತ್ರೆಯನ್ನು ನಾವು ನೋಡಿದ ಹಾಗೆ ಆ ಮರಳು ಗಾಡು ಅರಣ್ಯ ಆಗಿದೆ, ಅರಣ್ಯ ಮರಳುಗಾಡಾಗುತ್ತೆ. ಸೊ ಈ ರೀತಿಯ ಬದಲಾವಣೆಗಳು ಕಾಲಾನುಕ್ರಮದಲ್ಲಿ ನಡೀತವೆ. ಈಗ ಅಲ್ಲಿ ಅರಣ್ಯೀಕರಣ ನಡೀತಾ ಇದ್ದರೆ ನೈಸರ್ಗಿಕವಾಗಿ ಇನ್ನೆಲ್ಲೋ ಮರಳುಗಾಡಿನ ಲಕ್ಷಣಗಳು ಕಂಡುಬರ್ತವೆ. ಡೆಸರ್ಟಿಫಿಕೇಷನ್ ಅಂತ ನಾವೇನು ಹೇಳ್ತೀವಿ ಅದು ಕಂಡುಬರುತ್ತೆ. ಕಡಿಮೆ ಮಳೆ ಬೀಳೋದಕ್ಕೆ ಶುರುವಾಗುತ್ತೆ ಆರಂಭದಲ್ಲಿ, ನಂತರ ಡೆಸರ್ಟ್ ಆಗುತ್ತೆ. ಸೊ ಅಲ್ಲಿ ಡೆಸರ್ಟ್ ಫಾರೆಸ್ಟ್ ಆಗ್ತಾ ಇದೆ. ಸೊ ಈ ರೀತಿಯ ದೊಡ್ಡ ದೊಡ್ಡ ಬದಲಾವಣೆಗಳು ಭೂ ಚರಿತ್ರೆಯಲ್ಲಿ ಕಂಡು ಬಂದಿವೆ. ಉತ್ತರ ಧ್ರುವ ದಕ್ಷಿಣ ಧ್ರುವ ಆಗುತ್ತೆ, ದಕ್ಷಿಣ ಧ್ರುವ ಉತ್ತರ ಧ್ರುವ ಆಗುತ್ತೆ, ಸಮುದ್ರ ಭೂಖಂಡ ಆಗುತ್ತೆ, ಭೂಖಂಡ ಸಮುದ್ರ ಆಗುತ್ತೆ. ದೊಡ್ಡ ದೊಡ್ಡ ಪರ್ವತಗಳು ನೆಲಮಟ್ಟಕ್ಕೆ ಒಂದು ಎರೋಷನ್ ಆಗಿ ಅವು ನೆಲಮಟ್ಟಕ್ಕೆ ಬರ್ತವೆ. ಹೊಸ ಪರ್ವತಗಳು ಉಗಮಗಳಾಗ್ತವೆ, ಹೊಸ ಜ್ವಾಲಾಮುಖಿಗಳು ಕಂಡು ಬರ್ತವೆ. ಸೊ ಈ ರೀತಿಯ ಕಾಲಾನುಕ್ರಮದ ಜಿಯಾಲಜಿಕಲ್ ಚೇಂಜಸ್, ಅದು ಜಿಯಾಲಜಿಕಲ್ ರೀಸನ್ಸ್ ಇರುತ್ತೆ. ಸೊ ಹೀಗಾಗಿ ಇವೆಲ್ಲವನ್ನು ನಾವು ಗಮನದಲ್ಲಿಟ್ಟುಕೊಂಡು ಹವಾಮಾನ ಬದಲಾವಣೆಯನ್ನು ನಾವು ಸೂಕ್ಷ್ಮವಾಗಿ ಅಧ್ಯಯನ ಮಾಡಬೇಕಾಗುತ್ತೆ. ಈ ಮಧ್ಯದಲ್ಲಿ ಮಾನವನ ಕೊಡುಗೆ ಏನಿದೆ, ನೈಸರ್ಗಿಕ ಕೊಡುಗೆ ಏನಿದೆ, ಎರಡನ್ನೂ ಕೂಡ ನಾವು ಪ್ರತ್ಯೇಕವಾಗಿ ನೋಡಬೇಕಾಗುತ್ತೆ. ಈ ರೀತಿ ದೊಡ್ಡ ದೊಡ್ಡ ದುರಂತಕ್ಕೂ ಕೂಡ ಕಾರಣ ಆಗುತ್ತೆ. ಐದು ಬಾರಿ ಭೂಮಿನಲ್ಲಿ ಸಂಪೂರ್ಣವಾಗಿ ಜೀವ ಸಂಕುಲ ನಾಶವಾಗಿತ್ತು. ಇದಕ್ಕೆ ಮಾಸ್ ಎಕ್ಸ್ಟಿಂಕ್ಷನ್ ಅಂತ ಹೇಳ್ತೀವಿ. ಅದಕ್ಕೂ ಕೂಡ ಈ ರೀತಿಯ ಪರಿಸರ ಬದಲಾವಣೆ, ಹವಾಮಾನ ಬದಲಾವಣೆ ಕಾರಣ ಆಗಿತ್ತು. ಈ ಅಂತರದಲ್ಲಿ ಮಾಸ್ ಎಕ್ಸ್ಟಿಂಕ್ಷನ್ಸ್ ಮಧ್ಯದಲ್ಲಿ ಕೆಲವು ಎಂಡೇಂಜರ್ಡ್ ಸ್ಪೀಶೀಸ್ ಅಂತ ಏನು ಹೇಳ್ತೀವಿ, ಕೆಲವು ಸ್ಪೀಶೀಸ್, ಕೆಲವು ಪ್ರಭೇದಗಳು ಕಾಲಾನುಕ್ರಮದಲ್ಲಿ ಕಡಿಮೆ ಆಗ್ತಾ ಹೋಗ್ತವೆ. ಒಂದು ಘಟ್ಟದಲ್ಲಿ ಅವು ಕಣ್ಮರೆ ಆಗ್ತವೆ. ಇದು ನ್ಯಾಚುರಲ್ ಆಗುವಂಥ ಒಂದು ಪ್ರಕ್ರಿಯೆ. ಈ ಮಧ್ಯದಲ್ಲಿ ಒಂದು ದೊಡ್ಡ ಮಾತು ಕೇಳಿ ಬರ್ತಾ ಇದೆ, ಈ ಕಾರ್ಬನ್ ಡೈಆಕ್ಸೈಡ್ ಕಂಟ್ರೋಲ್ ಮಾಡದೇ ಇದ್ದರೆ ಮಾನವನ ಅಸ್ತಿತ್ವ ಕಣ್ಮರೆಯಾಗುತ್ತೆ ಇನ್ನೊಂದು ಐವತ್ತು ವರ್ಷದಲ್ಲಿ ಅನ್ನೋ ಮಾತು. ಇದು ಸುಳ್ಳು. ಮಾನವ ಒಂದು ಬಯೋಲಾಜಿಕಲ್ ಸ್ಪೀಶೀಸ್ ಆಗಿ ತನ್ನದೇ ಆದ ಸ್ಥಾನ ಪಡೆದಿದ್ದಾನೆ. ಅವನಿನ್ನೂ ಕೋಟ್ಯಾಂತರ ವರ್ಷಗಳು ಇರಬೇಕಾಗತ್ತೆ. ಆ ನಂತರದಲ್ಲಿ ಬದಲಾವಣೆ ಬರಬಹುದು. ಅಷ್ಟರ ಮಟ್ಟಿನ ಬದಲಾವಣೆ ಈಗ ಕಂಡು ಬರ್ತಾ ಇಲ್ಲ. ಮೇಜರ್ ಡ್ರಾಸ್ಟಿಕ್ ಕ್ಲೈಮೇಟ್ ಚೇಂಜ್ ಅಂತ ನಾವೇನು ಹೇಳ್ತೀವಿ, ಹ್ಯೂಮನ್ ಎಕ್ಸ್ಟಿಂಕ್ಷನ್ ಅನ್ನೋ ಮಾತುಗಳಿಗೆ ಯಾವ ಪುರಾವೆ ಕೂಡ ಕಂಡು ಬರ್ತಾ ಇಲ್ಲ. ಒಬ್ಬ ಭೂವಿಜ್ಞಾನಿಯಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಆ ರೀತಿಯ ದೊಡ್ಡ ಮಟ್ಟದ ಬದಲಾವಣೆ ಬರಬೇಕಾದ್ರೆ ಸಾಕಷ್ಟು ಆ ರೀತಿಯ ಕ್ಲೈಮೇಟ್ ಚೇಂಜ್ ಈಗ ಆಗ್ತಾ ಇಲ್ಲ. ಈಗ ಆಗ್ತಾ ಇರೋದು ಕ್ಲೈಮೇಟ್ ಪರ್ಟರ್ಬೇಷನ್ಸ್. ಒಂದು ಎರಡು ಮೂರು ವರ್ಷಗಳ, ಐದು ವರ್ಷಗಳ ಕಾಲಘಟ್ಟದ ಬದಲಾವಣೆ ನಂತರ ನಾರ್ಮಲ್ ಸಿಚುವೇಶನ್ ವಾಪಸ್ ಬರುತ್ತೆ. ಈ ರೀತಿಯ ಪರ್ಟರ್ಬೇಷನ್ಸ್ ಆಗ್ತಾ ಇರುತ್ತೆ. ಒಂದು ಹತ್ತು ಜ್ವಾಲಾಮುಖಿ ಒಮ್ಮೆಲೆ ಸ್ಫೋಟವಾದಾಗ ಅಷ್ಟೊಂದು ಬೂ ಬೂದಿ ವಾಲ್ಕೆನಿಕ್ ಆ್ಯಶ್ ಪಾರ್ಟಿಕಲ್ಸ್ ಹೊರಗಡೆ ಬಂದಾಗ, ಅಷ್ಟೊಂದು ಆವಿ ಹೊರಗಡೆ ಬಂದಾಗ ಖಂಡಿತ ಅದು ಮಳೆ ಆಗುತ್ತೆ, ಎಲ್ಲೋ ಒಂದು ಕಡೆ ಪ್ರವಾಹ ಆಗುತ್ತೆ. ಆ ರೀತಿಯ ಒಂದು ಇಂಟಿಗ್ರೇಟೆಡ್ ಸೈಂಟಿಫಿಕ್ ಅಪ್ರೋಚನ್ನು ನಾವು ಗಮನದಲ್ಲಿಟ್ಕೊಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಇಂದಿನ ಜಾಗತಿಕ ಹವಾಮಾನ ಬದಲಾವಣೆಯ ಕಾರಣಗಳನ್ನು ಮತ್ತು ಸಿದ್ಧತೆಗಳಿಗಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ನಾನು ಹೇಳ್ತಾ ಧನ್ಯವಾದಗಳು.